ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and lifeಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ನಾವೆಲ್ಲಾರು ಮಸ್ತ್ ಪೈಕಿ ರೆಡಿ ಆಗೇವಿ. ನಾವೆಲ್ಲ ಅಂದ್ರೆ ಯಾರ್ರಿ? ನಮ್ಮ ಮಹಿಳಾ ಮಂಡಳ, ಕಲ್ಯಾಣಿ ಮಹಿಳಾ ಮಂಡಳದ ಸದಸ್ಯರೆಲ್ಲ ರೆಡಿ ಆಗಿದ್ವಿ. ನಾವು ವಿಜಯವಾಣಿ ಪತ್ರಿಕೆ ಬಿಡುಗಡೆ ಮಾಡ್ತಾರಲ್ಲ, ಆ ಪ್ರೆಸ್ ನೋಡ್ಲಿಕ್ಕೆ ಹೊಂಟಿದ್ವಿ ರೀ. ಭಾರಿ ಮಸ್ತ್ ಇತ್ರಿ. ಎಲ್ಲಾರು ನೋಡ್ರಿ, ಒಂದೇ ರೀತಿ ಯೂನಿಫಾರ್ಮ್ ಸೀರೆ ರೀ ಇದು. ಇದನ್ನ ಉಟ್ಕೊಂಡ್ ಹೋಗಿದ್ವಿ. ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಟ್ ಮಾಡಿದ್ರು ರೀ, ಆನಿವರ್ಸರಿ ಮಾಡಿದ್ರು ಕಲ್ಯಾಣಿ ಮಹಿಳಾ ಮಂಡಳದ. ಅವಾಗ ಎಲ್ಲಾರು ನಾವ್ ಈ ರೀತಿ ಸೀರೆ ತಗೊಂಡಿದ್ವಿ. ನೋಡ್ರಿ, ಎಷ್ಟು ಚಲೋ ಅನಸ್ತದ ಹಿಂಗೆಲ್ಲಾ ಇನ್ಫಾರ್ಮಿಟಿ ಇತ್ತಂದ್ರ. ನಮಗ ಅವ್ರು ಒಂದು ಬಸ್ ಕಳ್ಸಿದ್ರ ರೀ, we are L bus. ನೋಡ್ರಿ ಹೆಂಗದ ಸ್ಲೀಪರ್ ಕೋಚ್ ಬಸ್ ಕಳಿಸ್ಬಿಟ್ಟಾರ. ಅದ್ರೊಳಗ ಕೂತ್ ಹೋಗೋದ್ರಾಗ ಮಜಾನ ಆಗ್ಬಿಟ್ಟಿತ್ರಿ. ಯಾಕಂದ್ರ ಕುಶನ್ ಮೆತ್ತಗಿದ್ದು, ಆಮೇಲೆ ಸೀರೆ ಎಲ್ಲಿ ಮುದ್ದೆ ಆಗ್ತದೋ ಅಂತ ಹೆದರಿಕೆ. ಸೊ ಹೆಂಗೋ ಮಾಡಿ ಎಂಜಾಯ್ ಮಾಡಿ ನಕ್ಕೋತ ಹೋದ್ವಿ. ಒಳಗ್ ಹೋದ್ವಿ. ಎಂಟರ್ ಆದ್ಮೇಲೆ ನೋಡ್ರಿ, ಎಲ್ಲಾ ಮೆಷಿನ್ಗಳೆಲ್ಲಾ ತೋರಿಸ್ಲಿಕತ್ತಿದ್ರಿ ರೀ ಅವ್ರು. ನೋಡ್ರಿ ಎಷ್ಟ್ ಮಸ್ತ್ ಅದ ಅಂತ. ಏನಾಗ್ತದ್ರಿ ನಮಗ, ನಾವ್ ಒಂದ್ ನ್ಯೂಸ್ ಪೇಪರ್ ಓದ್ತೀವಿ, ಆದ್ರ ಹೆಂಗ ಅದನ್ನ ತಯಾರಿ ಮಾಡ್ತಾರ ಅನ್ನೋದೇ ಗೊತ್ತಿರಂಗಿಲ್ಲ. ಇವತ್ ಅದನ್ನ ನೋಡ್ಲಿಕ್ಕೆ ಅಂತ ಹೇಳಿ ಬಂದೇವಿ. ಫಸ್ಟ್ ನಿಮಗ್ ಹೆಂಗ್ ಶುರು ಆತ, ಹೆಂಗ್ ಮಾಡ್ತಾರ ಅವ್ರು ಅನ್ನೋಕ್ಕಿಂತ ಮುಂಚೆ ಫುಲ್ ಒಂದ್ಸಲ ರೌಂಡ್ ಹಾಕಿದೆ ನೋಡ್ರಿ. ಇಡೀ ಆ ಪ್ರೆಸ್ ಏನದಲ್ಲ ಫುಲ್ ರೌಂಡ್ ತೋರ್ಸ್ಕೊಂಡ್ ಬಂದ್ಬಿಟ್ಟೆ. ಈಗ ನೋಡ್ರಿ ಒಳಗ ಎಂಟರ್ ಮಾಡೋದ್ರಿ. ಇದ ಎಡಿಟಿಂಗ್ ಮಾಡೋದು ಅಂದ್ರ ಅವ್ರು ಎಡಿಟ್ ಮಾಡಿ ಕೊಟ್ಟಿರ್ತಾರಲ್ರಿ, ಅದನ್ನ ಕಂಪ್ಯೂಟರ್ ಒಳಗ ಯಾವ ರೀತಿ ಹಾಕ್ತಾರ, ಏನ್ ಮಾಡ್ತಾರ ಅನ್ನೋದು ತೋರಿಸ್ಲಿಕತ್ತಾರ. ಎಲ್ಲಾ ನಮ್ ಫ್ರೆಂಡ್ಸ್ ಎಲ್ಲಾರು ಇದ್ರಿ ರೀ. ಇಲ್ಲಿ ನೋಡ್ರಿ ರೋಲ್ ತೋರಿಸ್ಲಿಕತ್ತೇನಲ್ಲ, ಇದು ಏನಂದ್ರ ರಷ್ಯಾದಿಂದ ಏನೋ ಇಂಪೋರ್ಟ್ ಮಾಡ್ತಾರಂತವ್ರ. ಎಷ್ಟು ಕಷ್ಟ ಇರ್ತದ ನೋಡ್ರಿ ಹೇಳ್ತೀನಿ. ಯಾಕಂದ್ರ ಒಂದು ನ್ಯೂಸ್ ಪೇಪರ್ ಮಾಡ್ಬೇಕಂದ್ರ ಖರ್ಚು ರಗಡದ ರೀ. ನಮಗ ಅವ್ರು ಬಹಳ ಸೋವಿ ಒಳಗ್ ಕೊಡ್ತಾರ, ಆದ್ರ ಮೆಹನತ್ತು ರಗಡದ, ಆಮೇಲೆ ಖರ್ಚು ರಗಡದ. ನೋಡ್ರಿ ಎಷ್ಟ ಜನ ಕೆಲ್ಸ ಮಾಡ್ತಾರಲ್ಲಿ. ಇನ್ನು ಈಗ ಕಂಪ್ಯೂಟರ್ ಯುಗ ಆಗೋದ ಅಂತ ಹೇಳಿ ಒಂದ್ ಸ್ವಲ್ಪ ಜನಗಳು ಕಮ್ಮಿ ಆಗಿರ್ಬೋದು, ಆದ್ರ ಕೆಲಸ ಕೆಲಸ ಅಂತೂ ಅಷ್ಟೇ ಇರ್ತದ. ಈಗ ನಮಗೆಲ್ಲಾ ವಿವರಿಸ್ಲಿಕತ್ತಿದ್ರಿ ಇವ್ರು ಸರ್, ಹೆಂಗಿರ್ತದ, ಏನ್ ಮಾಡ್ತಾರ, ಹೆಂಗ್ ಎಡಿಟ್ ಮಾಡೋದು, ಆಮೇಲೆ ಯಾವಾಗ ನಿಮಗ ನ್ಯೂಸ್ ಪೇಪರ್ ಬರ್ಬೇಕಂದ್ರ ರಾತ್ರಿ ಇಡೀ ಮೆಹನತ್ ಇರುದ್ ರಗಡ್ ಇರ್ತದ್ರಿ. ದೊಡ್ಡ ದೊಡ್ಡ ಮೆಷಿನ್ಗಳಿದ್ವು ರೀ. ಅದರದ್ದು ಕಂಟ್ರೋಲ್ ನೋಡ್ರಿ, ಇವೆಲ್ಲ ಕಂಟ್ರೋಲ್ ಮಾಡೋದು. ವಿಜಯವಾಣಿ ಪತ್ರಿಕೆಗೆ ಬಂದಿದ್ವಲ್ಲ ನಾವು, ಅದನ್ನ ಮೇನ್ ನಾನು ವಿಡಿಯೋ ಮಾಡ್ಕೊಂಡೇನಿ. ಭಾಳ ಮಸ್ತ್ ಇತ್ರಿ. ನಾವು ಸ್ಕೂಲಿಗೆ ಹೋದಾಗೆಲ್ಲ ನಮಗ್ ಬೇರೆ ಕಡೆ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸ್ತಾರ. ಆದ್ರ ಖರೆ ಹೇಳ್ಬೇಕಂದ್ರ ಮಕ್ಕಳಿಗೆ ಈ ರೀತಿ ತೋರಿಸ್ಬೇಕ್ರಿ, ಪ್ರಿಂಟಿಂಗ್ ಪ್ರೆಸ್ ತೋರಿಸ್ಬೇಕ. ನಾವ್ ಈ ಮಂಡಳಿ ಸೇರಿದ್ಮೇಲೆ ಭಾಳ ಕಡೆ ಅಡ್ಡಾಡೇವ್ರಿ. ನಿಜ ಹೇಳ್ಬೇಕಂದ್ರ ನಾನ್ ಸ್ಕೂಲ್ ಒಳಗ್ ಏನ್ ಎಂಜಾಯ್ ಮಾಡಿಲ್ಲ ಅದನ್ನೆಲ್ಲ ನಾ ಇಲ್ಲಿ ಮಾಡೇನ್ ನೋಡ್ರಿ. ಒಂದ್ಸಲ ನಾವು ಪಾರ್ಲೇಜಿ ಫ್ಯಾಕ್ಟ್ರಿಗೂ ಕೂಡ ಹೋಗಿದ್ವಿ ರೀ. ಅಲ್ಲಿ ಹೋಗಿ ಅದನ್ನು ಎಲ್ಲ ನೋಡಿ ಬಂದಿದ್ವಿ. ಅಲ್ಲೆಲ್ಲಾ ನಮಗೆಲ್ಲ ಕರ್ಕೊಂಡ್ ಹೋಗಿದ್ರು ರೀ. ಈಗೀಗ ಹುಡುಗರನ್ನ ಕರ್ಕೊಂಡ್ ಹೊಂಟಾರ, ಆದ್ರ ನಾವು ಸಣ್ಣವ್ರಿದ್ದಾಗಂತೂ ಏನಿಲ್ಲ. ಹಂಪಿ, ಹೊಸಪೇಟಿ, ಹೈದ್ರಾಬಾದು, ಮೈಸೂರು, ಬೆಂಗಳೂರು ಹಿಂಗೆ ಇಂತಲ್ಲೇ ಅಡ್ಡಾಡಿದ್ದಷ್ಟೇ. ಈಗ ನೋಡ್ರಿ ಅವ್ರು ಪ್ರಿಂಟ್ ಮಾಡೋದ್ ಹೆಂಗ ಏನು ಅನ್ನೋದನ್ನೆಲ್ಲ ಹೇಳಿಕತ್ತಾರ. Colours blue colour, black colour use ಮಾಡ್ತೀವಿ ಅಂತೆಲ್ಲ ಹೇಳಿಕತ್ತಿದ್ರು.
ಮಧ್ಯಾಹ್ನ ಎಷ್ಟೊತ್ತಿಗ್ರಿ ನಾವು ಮೂರ್ ಗಂಟೆ ಹಂಗ ಹೋಗಿದ್ವಿ ರೀ. ಸಂಜೆ ಮನೆಗ್ ಬರೋ ತನಕ ಏಳು ಏಳುವರೆ ತನಕ ಆಗಿತ್ ನೋಡ್ರಿ. ಫುಲ್ ಡೀಟೇಲ್ ಆಗಿ ಹೇಳಿದ್ರು ರೀ ಅವ್ರ, ಬಹಳ ಚಂದ ಹೇಳ್ಕೊಟ್ರು. ಮೆಷಿನ್ಸ್ ನೋಡ್ರಿ ಹೆಂಗ್ ದೊಡ್ಡ ದೊಡ್ಡ ಇರ್ತಾವಂತ. ನಮಗೇನ್ ಗೊತ್ತದ ಇರ್ತದ್ರಿ ಇವೆಲ್ಲ. ನ್ಯೂಸ್ ಪೇಪರ್ ಬರ್ತದ, ಒಂದ್ ಹತ್ತರಿಂದ ಹದಿನೈದು ನಿಮಿಷ ಓದ್ತೇವೋ ಇಲ್ಲೋ, ಯಾಕಂದ್ರ ಅಡಿಗೆ ಕೆಲ್ಸ ಒಳಗ ಬ್ಯುಸಿ ಆಗ್ಬಿಟ್ಟಿರ್ತೀವಿ. ಆಮೇಲೆ ಮುಗೀತ್ರಿ ಅಷ್ಟೇ, ಅದಕ್ಕೆ ಹೆಚ್ಚು ಇಂಪಾರ್ಟೆನ್ಸೇ ಕೊಡಂಗಿಲ್ಲ. ಈಗಂತೂ ಬಹಳಷ್ಟು ಜನ ನ್ಯೂಸ್ ಪೇಪರ್ ಕೂಡ ತರಿಸ್ಲಿಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಎಲ್ಲಾ ಮೊಬೈಲ್ನಾಗೆ ನಮಗ್ ನ್ಯೂಸ್ ಸಿಕ್ಬಿಡ್ತದಂತ. ಆದ್ರ ಎಷ್ಟು ಕಷ್ಟ ಇರ್ತದ ನೋಡ್ರಿ ಇದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ. ಅವ್ರು ಯಾವ ರೀತಿ ಅದನ್ನ ಫಸ್ಟ್ ಪ್ರಿಂಟ್ ತಕ್ಕೋತಾರ ಅನ್ನೋದು ತೋರಿಸ್ಲಿಕತ್ತಿದ್ರಿ ರೀ. ಈ ಒಂದ್ ಏನ್ ನ್ಯೂಸ್ ಬಂದಿರ್ತದಲ್ಲ ಅದನ್ನ ಮೊದ್ಲ ಎಡಿಟ್ ಮಾಡ್ತಾರ್ರಿ ನೀಟಾಗಿ, ಅಷ್ಟು ಕರೆಕ್ಟ್ ಅದ ಇಲ್ಲ ಸೆಟ್ ಮಾಡ್ಕೋತಾರ. ಆಮೇಲೆ ಅದನ್ನ ಪ್ರಿಂಟ್ ತಕ್ಕೋಬೇಕಲ್ರಿ, ಎಲ್ಲಾ ಕಂಪ್ಯೂಟರೈಸ್ಡ್ ರೀ. ಮೊದ್ಲಿನ ಇನ್ನೂ ಟೈಪ್ ಮಾಡ್ತಿದ್ರು, ಈಗ ಟೈಪ್ ಇಲ್ಲೇ ಇಲ್ಲ, ಎಲ್ಲಾ ಕಂಪ್ಯೂಟರ್ನಾಗ ಸೆಟ್ ಮಾಡಿ ಕೊಟ್ಬಿಟ್ಟಿರ್ತಾರ. ಸೊ ಅದ್ ಹೆಂಗ್ ಪ್ರಿಂಟ್ ಔಟ್ ಬರ್ತದ ಅನ್ನೋದು ತೋರಿಸ್ಲಿಕತ್ತಾರ ನೋಡ್ರಿ. ಎರಡ್ ಇದ್ದು ರೀ ಅಂತಾವ್ ಮೆಷಿನ್, ಅಲ್ಲೊಂದಿತ್ತು ಎರಡ್ ಮೆಷಿನ್, ಆ ಕಡೆ ಸೈಡ್ ಒಂದು ಈ ಕಡೆ ಸೈಡ್ ಒಂದಿತ್ತು. ನಾವು ಐವತ್ತು ಜನ ಹೆಣ್ಮಕ್ಳು ಹೋಗಿದ್ವಿ ರೀ, ಎರಡು ಮಂಡಳಿ ಸೇರಿ ಹೋಗಿದ್ವಿ. ಅಂದ್ರ ನಮ್ದು ಮೆಂಬರ್ ಜಾಸ್ತಿ ಇದ್ರು, ಇನ್ನೊಂದು ಮಂಡಳಿ ಅಂದ್ರೆ ನಮ್ ಫ್ರೆಂಡದ್ದೇ ಅವರದು, ಅವರು ಕೂಡ ಬಂದಿದ್ರು. ಸೊ ನೋಡ್ರಿ ಇಲ್ಲಿ ಹೆಂಗ ಪ್ರಿಂಟ್ ಆಗಿ ರೆಡಿ ಆಗಿ ಬರ್ತದ. ಇದನ್ನ ಇಟ್ಕೊಂಡು ಅವರು ನ್ಯೂಸ್ ಪೇಪರ್ ಅನ್ನ ರೆಡಿ ಮಾಡ್ತಾರ. ಈಗ ಭಾರಿ ಫುಲ್ ಡೀಟೇಲ್ ಆಗಿ ತೋರಿಸಿದ್ರಿ ರೀ, ಖುಷಿ ಆತ್ರಿ ನಮಗ ಇದನ್ನೆಲ್ಲ ನೋಡಿದ್ದು. ಇಲ್ಲ ನಮಗ ಸಪರೇಟ್ ಆಗಿ ಈ ರೀತಿ ಪ್ರೆಸ್ಸಿಗೆ ಹೋಗ್ಲಿಕ್ಕ ಆಗಂಗಿಲ್ಲ, ನೋಡ್ಲಿಕ್ಕ ಆಗಂಗಿಲ್ಲ, ವಿಚಾರಗಳು ಕೂಡ ಬರಂಗಿಲ್ರಿ ನಮ್ಗೆ. ಹಿಂಗ್ ಹೋಗ್ಬೇಕ, ನಾವ್ ನೋಡ್ಬೇಕ, ನಾಲೆಜ್ ತಗೋಬೇಕಂತ. ಮಕ್ಳಿಗೆ ಇಂತಲ್ಲೆಲ್ಲಾ ಕರ್ಕೊಂಡ್ ಹೋಗ್ಬೇಕ್ರಿ. ಈಗೇನೋ ಅವರು ವೀಕ್ಲಿ ಕರೀಲಿಕತ್ತಾರಂತ ಹುಡುಗರಿಗೆಲ್ಲ, ಒಂದೊಂದ್ ಸ್ಕೂಲಿಂದ ಕರೆದು ಈ ರೀತಿ ತೋರಿಸ್ಲಿಕತ್ತಾರಂತ, ಯಾವ ರೀತಿ ಪ್ರಿಂಟ್ ಆಗ್ತದೆ ಏನಂತ. ಇದು ಚಲೋ ಐಡಿಯಾ ಮಾಡ್ಯಾರ ಅವ್ರ. ಈಗ ನೋಡ್ರಿ ತೋರಿಸ್ಲಿಕತ್ತಾರ, ನಾವು ನೋಡ್ಲಿಕತ್ತೀವಿ ಫುಲ್ ಡೀಟೇಲ್ ಆಗಿ. ಏನ್ ಮುಂದ್ ನಾವು ಇದನ್ನೇ ಮಾಡ್ತೇವೇನೋ ಕೆಲಸ ಅನ್ನೋರಂಗ ಫುಲ್ ಇಂಟ್ರೆಸ್ಟ್ ಕೊಟ್ಟು ನೋಡಿದ್ವಿ ನೋಡ್ರಿ. ತಿಳ್ಕೊಬೇಕಲ್ರಿ, ಎಲ್ಲಾ ನಾಲೆಜ್ ಇರ್ಬೇಕ್ ನಮ್ಗ. ಇದೇನೋ ಕಟ್ಔಟ್ ಮಾಡೋದ್ರಿ, ಅದೇನ ರೆಡಿಯಾಗಿ ಬರ್ತದಲ್ರಿ ಇನ್ಫಾರ್ಮೇಶನ್, ಅದ್ರದ್ದು ಪ್ರಿಂಟ್ ಬಂದಿರ್ತದಲ್ಲ, ಅದಕ್ಕೆ ಕಟ್ಔಟ್ ಮಾಡ್ಬೇಕಂತ. ಅಂದ್ರ ಇದನ್ ಮುಂದ ಅಲ್ಲಿ ಮೆಷಿನ್ ಒಳಗ್ ಹಾಕ್ತಾರ, ಆಮೇಲೆ ಪೇಪರ್ಸ್ ಹಾಕಿದ್ದು ಕೂಡ ಅದ್ರೊಳಗ್ ಪ್ರಿಂಟ್ ಆಗಿ ಆಗಿ ಬರ್ತಾವ. ಸೊ ಎಷ್ಟು ನೀಟ್ ನೋಡ್ರಿ, ಎಲ್ಲಾ ಮೆಷಿನ್ ವರ್ಕ್ ರೀ. ಈಗಿಲ್ಲ ನೋಡ್ರಿ, ಇದ್ರೊಳಗ್ ಹಾಕಿ ಮಾಡೋದ್ರಿ. ಇದ್ರೊಳಗ ಎರಡು ಕಲರ್ ಯೂಸ್ ಮಾಡ್ತಾರ ಇವ್ರು, ಬ್ಲೂ ಒಂದು ಬ್ಲಾಕ್ ಒಂದು ಹೇಳಿಕತ್ತಿದ್ರು ಸರ್ ಇವ್ರು. ಎರಡು ಕಲರ್ ಯೂಸ್ ಮಾಡ್ತಾರಂತ. ಆಮೇಲೆ ಏನಂದ್ರ ಹಿಂಗ ಪೇಪ್ ಅದೇನ್ ಶೀಟ್ ಇರ್ತದಲ್ರಿ, ಅದ್ ಒಳಗ್ ಹಾಕ್ ಹಾಕಿದ ಕೂಡಲೇ ಜರಿಬಾರ್ದಂತ ಹೇಳಿ ಅದ ಕಟ್ಔಟ್ ಮಾಡಿದ್ರು ರೀ ಅವ್ರು. ಅದನ್ನ ಕ್ಲಿಪ್ ಒಳಗ್ ಹಿಂಗ್ ಸಿಕ್ಕೋತಾವ ಅವು ಇವ್ ಶೀಟ್ಸ್. ಆಮೇಲೆ ಇವ್ರು ಡೈಲಿ ಒಂದ್ ಲಕ್ಷ ತನಕ ಪೇಪರ್ ಪ್ರಿಂಟ್ ಮಾಡ್ತಾರಂತ. ಏನ್ ಮಸ್ತ್ ಅನಸ್ತೈತ್ರಿ ಅದ ನೋಡ್ಲಿಕ್ಕೆ, ಖುಷಿ ಆಗ್ಲಿಕತ್ತಿತ್ ಖರೆ ನಮ್ಗ.
ಆಮೇಲೆ ಅವ್ರ ಏನ್ ಹೇಳಿದ್ರು ರೀ, ಇವೆಲ್ಲ ಕೆಮಿಕಲ್ ಇದ, ಪೇಂಟ್ ಅಂದ್ರೇನ ಕೆಮಿಕಲ್. ಸೊ ನೀವ್ ಈ ನ್ಯೂಸ್ ಪೇಪರ್ ಒಳಗ್ ತಿನ್ನೋದ್ ಮಾಡಬ್ಯಾಡ್ರಿ ಅಂತಂದ್ರ ಅವ್ರು. ಪ್ರಿಂಟ್ ಮಾಡೋರೇ ಹೇಳಿಕತ್ತಾರ ನೋಡ್ರಿ. ನೀವ ಏನ್ ಬೇರೆ ಎದಕ್ಕರ ಯೂಸ್ ಮಾಡ್ಕೋರಿ, ಆದ್ರ ತಿನ್ಲಿಕ್ ಮಾತ್ರ ಈ ನ್ಯೂಸ್ ಪೇಪರ್ ಗಳನ್ನ ಯೂಸ್ ಮಾಡ್ಬೇಡ್ರಿ. ಅದ್ರೊಳಗ ಹಸಿ ಪದಾರ್ಥ ಹಾಕಿದ್ರ ಆ ಕಲರ್ ಏನಿರ್ತದಲ್ಲ ಪೇಪರ್ ಒಳಗಿಂದ, ಅದು ಪದಾರ್ಥಕ್ ಅಂಟ್ಕೋತದ, ತಿನಿಸಿಗೆ ಅಂಟ್ಕೋತದ. ಹಂಗಾಗಿ ನೀವು ಅದನ್ನ ಯೂಸ್ ಮಾಡ್ಬೇಡ್ರಿ ಅಂತ ಹೇಳಿದ್ರು ಅವ್ರು. ಹ್ಮ್ ಖರೆ ಖುಷಿ ಆತ್ರಿ. ನಾನು ಅದಕ್ಕ ಇದೆಲ್ಲ ಲೈಫ್ ಟೈಮ್ ರೀ, ನಮಗ್ ಮತ್ ಹಿಂಗ್ ಹೋಗ್ಲಿಕ್ ಆಗಂಗಿಲ್ಲ, ಏನು ಇಲ್ಲ. ಅದಕ್ ನಾ ಇದನ್ನ ವಿಡಿಯೋ ಮಾಡಿ ಇದನ್ನ ಯೂಟ್ಯೂಬ್ನಾಗ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ಲಿಕತ್ತೇನಿ. ಖುಷಿ ಆಗ್ತದ ನಮಗೂ ಕೂಡ ನಾವ್ ಈ ರೀತಿ ಹೋಗಿದ್ವಿ ಅಂತ. ನಾವು ಪಾರ್ಲೇಜಿ ಬಿಸ್ಕಿಟ್ ಇದಕ್ಕೂ ಹೋಗಿದ್ವಲ್ರಿ, ಅಲ್ಲೂ ಕೂಡ ಎಷ್ಟು ಮಸ್ತ್ ತೋರ್ಸಿದ್ರು ಅವರೆಲ್ಲ. ಅದನ್ನ ಹೆಂಗ್ ತಯಾರ್ ಮಾಡ್ತಾರ, ಹೆಂಗ್ ಹಿಟ್ಟು ಕಲ್ಸೋದು, ಬಿಸ್ಕಿಟ್ ಹೆಂಗ್ ಆಗ್ತಾವಂತ ಇಷ್ಟೆಲ್ಲಾ ಹೇಳೋದ್ರಾಗ ನೋಡ್ರಿ ಅಲ್ಲಿ ರೆಡಿ ಆಗಿ ಬರ್ಲಿಕತ್ತಾವ ಪೇಪರ್ಸ್. ಟಕ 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 ಆವಾಜ್ ಬರ್ತಿರ್ತದ್ರಿ ಅದನ್ನ. ಆದ್ರ ಈಗ ನಾನು ಆವಾಜ್ ಎಲ್ಲಾ ಹಾಕ್ಬೇಕಂದ್ರ ಭಾಳ ಗದ್ಲ ಐತಲ್ರಿ, ಗೊತ್ತಾಗುದಿಲ್ಲ ಅಂತ ಹೇಳಿ ನಾನೇ ಮಾತಾಡ್ಲಿಕತ್ತೇನಿ. ಮಸ್ತ್ ಅನಸ್ತ್ರಿ, ಖರೇ ಖುಷಿ ಆತ್. ನಾವು ಹಂಗೆ ನೋಡಿರ್ತೀವ್ರಿ ಟಿವಿ ಒಳಗ ನೋಡಿದ್ದು ಅಥವಾ ಹಿಂಗ್ ಮೊಬೈಲ್ನಾಗ ನೋಡಿದ್ದು ಹೊರತು ಪ್ರತ್ಯಕ್ಷವಾಗಿ ನಾವು ಈ ರೀತಿ ನೋಡಿಲ್ಲ. ಸೊ ಇದನ್ನ ನೋಡಿದ್ವಲ್ಲ, ಭಾಳ ಖುಷಿ ಆತ್. ಆಮೇಲೆ ಮೊದ್ಲ ಒಂದ್ ಒಂದಿಷ್ಟು ಸೆಟ್ ಏನ್ ಬರ್ತದಲ್ರಿ, ಅದು ವೇಸ್ಟ್ ಅಂತ್ರಿ. ಮೊದ್ಲು ವೈಟ್ ಪೇಪರ್ ಬರ್ತಾವ, ಆಮೇಲೆ ಸ್ವಲ್ಪ ಬ್ಲ್ಯಾಕ್ ನಾಗ ಪ್ರಿಂಟ್ ಆಗಿ ಬರ್ತದ್ರಿ, ಆಮೇಲೆ ಒಂದ್ ಸ್ವಲ್ಪ ಪ್ರಿಂಟು ಆಗ್ತದ, ಅದ್ರ ಬ್ಲರ್ ಆಗ್ತದ, ಈ ಟೈಪ್ ಆಗ್ತದ. ಅವೆಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಪೇಪರ್ ಬರ್ಲಿಕ್ಕೆ ಶುರು ಆಗ್ತದ. ಇವೆಲ್ಲ ಪೇಪರ್ ಏನ್ ಮಾಡ್ತಾರಪ್ಪ ಅಂದ್ರೆ ವೇಸ್ಟ್ ಅಂತ ನೋಡ್ರಿ, ಇವನ್ನ ಮುಂದ್ ಯೂಸ್ ಮಾಡಂಗಿಲ್ಲ ಅಂತವ್ರ. ಸೊ ಇಲ್ಲೂ ಎಷ್ಟು ವೇಸ್ಟೇಜ್ ಆಗ್ತಿರ್ತದ, ಅವ್ರಿಗೆ ವೇಸ್ಟೇಜು ರಗಡ ಬರ್ತದ್ರಿ. ಅದ್ ಹೆಂಗ್ ನಮಗ ಸೆಟ್ ಮಾಡಿ ಕೊಡ್ತಾರ ಏನೋ ಖರೇನ ಮೆಹನತ್ ರಗಡ ಅದರಿ. ಖರೆ ಖುಷಿ ಆತ್ ನಮಗ್ ಹೋಗಿದ್ದ. ನಮ್ಮ ಮಂಡಳಿಯವರಿಗೆ, ಆಮೇಲೆ ಆ ವಿಜಯವಾಣಿ ಅವರಿಗೆ ಎಲ್ಲರಿಗೂ ಕೂಡ, ವಿಜಯ ಕರ್ನಾಟಕದವ್ರು ಎಲ್ಲರಿಗೂ ಕೂಡ thanks ಹೇಳ್ಬೇಕ್ರಿ. ನಮಗೆಲ್ಲ ಈ ರೀತಿ ತೋರಿಸ್ಕೊಟ್ಟಾರ ಅವ್ರು, ನಾವು ನೋಡ್ಲಿಕತ್ತೀವಿ ಅಂತ ಹೇಳಿ. ಬಿಸಿ ಬಿಸಿ ದುರಿ ಪೇಪರ್ ಅಂತೇವಲ್ರಿ, ಬಿಸಿ ಬಿಸಿ ಪೇಪರ್ ಓದಿದ್ರ ಮಸ್ತ್ ಇರ್ತದಂತ ಚಾ ಕುಡ್ಕೋತ ಮುಂಜಾನೆ ಹೊತ್ತು. ನೀವೆಲ್ಲ ಓದ್ತೀರಾ ಪೇಪರ್? ಕೆಲವೊಬ್ರಿಗ ಟಾಯ್ಲೆಟ್ ಹೋದಾಗೂ ಪೇಪರ್ ಬೇಕರಿ. ನ್ಯೂಸ್ ಓದ್ ಪೇಪರ್ ಓದ್ಲಿಲ್ಲ ಅಂದ್ರೆ ಅವ್ರಿಗೆ ಟಾಯ್ಲೆಟ್ ಆಗಂಗಿಲ್ಲ ಅಂತಿರ್ತಾರ. ಹಿಂಗೆಲ್ಲಾ ಮೊದ್ಲಿನ ಜನ ಇದ್. ಈಗೂ ಕೂಡ ಯಾರಾದ್ರೂ ಹಿಂಗಿದ್ದೀರಾ ಕಮೆಂಟ್ನಾಗ ಬರೀರಿ ನನಗ. ನೋಡ್ರಿ ಸೂಪರ್ ಆಗಿತ್ರಿ ಈ ವಿಜಯವಾಣಿ ಅದೇನ ಪ್ರೆಸ್ ನೋಡ್ಲಿಕ್ ಹೋಗಿದ್ವಲ್ಲ, ಅವ್ರ ಬಹಳ ನಮ್ಗ ಅನುಕೂಲ ಮಾಡ್ಕೊಟ್ರಿ. ಹೋಗೋ ಮುಂದ್ ಬಸ್, ಬರೋ ಮುಂದ್ ಬಸ್ ಎಲ್ಲಾ ವ್ಯವಸ್ಥಾ ಅವರೇ ಮಾಡಿದ್ರು. ಆಮ್ ನೋಡ್ರಿ ಎಲ್ಲಾ ಫೋಟೋ ಫೋಟೋ ಸೆಷನ್ ಆಗ್ಲಿಲ್ಲ ಅಂದ್ರ ನಮ್ದ ಆದಂಗ ಅಲ್ಲೇ ಅಲ್ರಿ ಇದು, ಹೌದಿಲ್ರಿ? ಕಂಪ್ಲೀಟ್ ಆದಂಗ ಅನ್ಸಂಗಿಲ್ಲ. ಸೊ ನೋಡ್ರಿ ಹೆಂಗ್ ಮಸ್ತ್ ಆಗಿತ್ತ. ನಮ್ಮ ಮಹಿಳಾ ಮಂಡಳದಿಂದ ಕೂಡ ಫೋಟೋ ಬಂದದ, ನಾನು ಬಂದೇನ್ ನೋಡ್ರಿ. ಮತ್ತೆ ಸಿಗ್ತೇನೆ.